ಫ್ರೆಂಡ್ಸ್, ಇವಾಗ ನಾವು ಜುಡಿಯೋಕ್ಕೆ ಹೋಗ್ತಾ ಇದ್ದೀವಿ ಶಾಪಿಂಗ್ ಮಾಡ್ಕೊಂಬರೋದಕ್ಕೆ. ಬಟ್ಟೆ ಎಲ್ಲ ತಗೊಳ್ಳೋದಿತ್ತು ಒಂದು ಸ್ವಲ್ಪ, ಮೇನಾಗಿ ನನಗೇನೆ. ಸೊ ಬೈಕಲ್ಲಿ ಹೋಗೋಣ ಅಂತ ರೆಡಿ ಆಗಿದ್ದೀವಿ. ಅನಾಗ ನಿದ್ದೆಗಣ್ಣು ಆ್ಯಕ್ಚುಲಿ ನೋಡಬೇಕು. ನನಗೆ ಚೂಡಿ ಟಾಪ್ ಮತ್ತು ಪ್ಯಾಂಟ್ ಎಲ್ಲ ಸೆಟ್ ಮಾಡಬೇಕು. ಹಾಗಾಗಿ ಅಲ್ಲೇ ಹೋಗಿ ತೊಗೊಂಡ್ರೆ ಆನ್ಲೈನ್ಗಿಂತ ಶಾಪ್ಗೆ ಹೋಗಿ ತಗೊಳ್ಳೋಣ ಅಂತ ಡಿಸೈಡ್ ಮಾಡಿ ಹೋಗ್ತಾ ಇರೋದು ಇವಾಗ. ಬಾ ಮಗಳೇ. ಜುಡಿಯೋ ಹತ್ರ ಬಂದ್ವಿ. ಇವಾಗ ಒಳಗಡೆ ಹೋಗಿ ಶಾಪಿಂಗ್ ಮಾಡಬೇಕು. ನೋಡೋಣ ಏನಾದರೂ ಆಫರ್ ಇದೆಯಾ ಏನೋ ಅಂತ.
ಸಂಜೆ ಸಮಯ ಹೋಗಿದ್ದು. ಈ ಜುಡಿಯೋದಲ್ಲಿ ಸಾಮಾನ್ಯವಾಗಿ ಸ್ವಲ್ಪ ರೀಸನೇಬಲ್ ಬೆಲೆಗೆ ಬಟ್ಟೆಗಳು ಸಿಗುತ್ತೆ. ಎಸ್ಪೆಷಲಿ ಡೈಲಿ ಹಾಕೋದಕ್ಕೆ ಟೀ ಶರ್ಟ್ಗಳು ಮತ್ತು ಜೀನ್ಸ್ ಪ್ಯಾಂಟ್ ಕೂಡ ಓಕೆ, ಎಲ್ಲನೂ ಕೂಡ ಕ್ವಾಲಿಟಿ ಇರುತ್ತೆ, ಸ್ವಲ್ಪ ಕಡಿಮೆ ಬೆಲೆಗೂ ಕೂಡ ಸಿಗುತ್ತೆ. ಹಾಗೆ ಸ್ಲಿಪ್ಪರ್ಗಳೆಲ್ಲನೂ ಕೂಡ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಮತ್ತು ಕಾಸ್ಮೆಟಿಕ್ಸ್ಗಳು ಕೂಡ ಚೆನ್ನಾಗಿರುತ್ತೆ. ನನಗೆ ಈ ಸಲ ಬಟ್ಟೆ ಯಾಕೋ ತಗೋಬೇಕು ಅಂತ ಅನ್ನಿಸ್ಲಿಲ್ಲ, ಬರೀ ಕೈಯಲ್ಲೇ ನಾನು ವಾಪಸ್ ಬಂದೆ ಅವತ್ತು. ಯಾಕಂದರೆ ಎಲ್ಲ ಡ್ರೆಸ್ಗಳೆಲ್ಲ ಕಾಸ್ಟ್ಲಿ ಅಂತ ಅನ್ನಿಸ್ತು, ಯಾವುದೇ ಆಫರ್ ಇದೆ ಆ ಥರದ್ದು ಏನು ಫೀಲ್ ಆಗಲಿಲ್ಲ ನಮಗೆ. ಇದೆಲ್ಲ 400ಗಿತ್ತು ಏನು ಈ ಥರ ಟಾಪ್ಗಳು. ಇದೆಲ್ಲ ನನಗೆ ಹೇಗೆ ಅನ್ನಿಸ್ತು ಅಂದರೆ, ಒಂದು ವಾಶ್ ಆದಮೇಲೆ ಪ್ರತಿ ಸಲನೂ ಕೂಡ ನಾವು ಐರನ್ ಮಾಡ್ಕೋಬೇಕು, ಒಂಥರ ಮುದ್ದೆ ಆಗುತ್ತಲ್ಲ ಸ್ಮೂತ್ ಬಟ್ಟೆ ಆ ಥರದ್ದಿದು. ಸೊ ನನಗೆ ಪ್ರತಿ ಸಲ ಐರನ್ ಮಾಡೋದಕ್ಕೆಲ್ಲ ಅಷ್ಟು ಪೇಷನ್ಸ್ ಇರೋದಿಲ್ಲ. ಹಾಗಾಗಿ ನನಗೆ ಬೇಕಾಗಿರೋ ಥರ ಬಟ್ಟೆಗಳು ಸಿಗದೇ ಇರೋ ಕಾರಣ ಮತ್ತು ಎಲ್ಲನೂ ಕೂಡ ಒಂದು ಸುಮಾರು ಕಾಸ್ಟ್ಲಿ ಅಂತ ಅನಿಸಿದ್ರಿಂದ ನಾನು ಇಲ್ಲಿ ಬರಿಗೈಯಲ್ಲೇ ವಾಪಸ್ ಹೋದೆ. ನನಗೆ ಇಷ್ಟ ಆಗಲಿಲ್ಲ ಯಾವುದು ಕೂಡ. ಅದಾದಮೇಲೆ ಅನ್ಲಿಮಿಟೆಡ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ.
ಫ್ರೆಂಡ್ಸ್, ಒಳಗಡೆ ಹೋಗಿ ಸುಮ್ಮನೆ ವಾಪಸ್ ಬಂದಿದ್ದೆ, ಯಾಕಂದ್ರೆ ತುಂಬಾ ಕಾಸ್ಟ್ಲಿ ಇದೆ ಅಂತ ಅನಿಸ್ತು. ಒಂದೊಂದ್ ಡ್ರೆಸ್ಸು 900, 800, 900, ಒಂದು ಆಫರ್ ಇಲ್ಲ. ಮತ್ತೆ ಕ್ವಾಲಿಟಿ ಕೂಡ ಏನ್ ಅಷ್ಟೊಂದ್ ಚೆನ್ನಾಗಿದೆ ಅಂತ ಅನ್ಸಿಲ್ಲ ಅಷ್ಟೊಂದ್ ಕೊಡುವಷ್ಟು. ಹಂಗಾಗಿ ಜುಡಿಯೋದಿಂದ ವಾಪಸ್ ಅನ್ಲಿಮಿಟೆಡ್ಗೆ ಹೋಗೋದಾ ಏನು ಅಂತ ಕೇಳ್ತಾ ಇದ್ದೀನಿ. ಸಂಜೆ ಆಗ್ತಾ ಬಂತು, ನೋಡೋಣ. ಅನ್ಲಿಮಿಟೆಡ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ, ನೋಡೋಣ ಇಲ್ಲಾದ್ರೂ ಚೆನ್ನಾಗಿರೋದು ಸಿಗುತ್ತೆ ಏನೋ ಅಂತ.
ಅನ್ಲಿಮಿಟೆಡಲ್ಲಿ ಸ್ವಲ್ಪ ಆಫರೆಲ್ಲ ನಡೀತಾ ಇದೆ. Buy one get one free kurta ಎಲ್ಲ ಇತ್ತು. 400ಗೆ 2 ಡ್ರೆಸ್ಸು, ಅಡ್ಡಿಲ್ಲ, ತೊಗೋಬೋದು. ನಾನೇನು ತೊಗೊಂಡಿಲ್ಲ, ನನಗಷ್ಟು ಕ್ವಾಲಿಟಿ ಇಷ್ಟ ಆಗಲಿಲ್ಲ. ಬಟ್ ಡೈಲಿ ಯೂಸ್ಗೆಲ್ಲ ಆರಾಮಾಗಿ ತೊಗೋಬೋದು ಇಲ್ಲಿ. ಹಾಗೆ 3 ಪ್ಯಾಂಟ್ ತೊಗೊಂಡು ವಾಪಸ್ ಬಂದೆ ನಾನು. ಅದಾದಮೇಲೆ ಬೈಕ್ ಕೆಳಗಡೆ ಪಾರ್ಕ್ ಮಾಡಿದ್ವಿ, ಬೈಕಲ್ಲಿ ಹೋಗಿದ್ವಿ ಇವತ್ತು. ಸೊ ಬೈಕ್ ತೊಗೊಂಡು ಬರೋದಕ್ಕೆ ಹಸ್ಬೆಂಡ್ ಹೋಗಿದ್ದಾರೆ, ನಾನು ಅನಾಗ ಅಲ್ಲೇ ಕುತ್ಕೊಂಡಿದ್ವಿ.
ಅನಗ ಅಲ್ಲಿ ಬರ್ಗರೆಲ್ಲ ಇತ್ತು, ಬರ್ಗರ್ ನೋಡಿ ನಂಗೆ ಹಸಿವೆ ಆಗ್ತಿದೆ ಅಂತ ಹೇಳ್ತಾ ಇದ್ಲು. ಆನಂತರ ನಾನು ಮನೆಗೆ ಹೋಗಿ ಅಡುಗೆ ಮಾಡ್ಕೊಡ್ತೀನಿ ಹೋಗೋಣ ಅಂತ ಹೇಳಿದೆ. ಸೊ ಮನೆಗೆ ಸಂಜೆ ರಾತ್ರಿ ಬಂದ್ವಿ. ಇದು ನೆಕ್ಸ್ಟ್ ಡೇ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಇವಾಗ ಅನಗಂಗೆ ಹೇರ್ ಕಟ್ ಮಾಡಿಸ್ಕೊಂಬರೋಣ ಅಂತ ಹೊರಟಿದ್ದೀವಿ. ಈ ಸಲ ಏನಾಯಿತು ಅಂದರೆ ನಾನು ಅಪಾಯಿಂಟ್ಮೆಂಟ್ ಏನೂ ತೊಗೊಳ್ಳಿಲ್ಲ. ಬೆಳಗ್ಗೆನೇ ಬೇಗ ಹೋದರೆ ಖಾಲಿ ಇರ್ತಾರೆ, ಸೊ ಬೇಗ ಮಾಡಿಕೊಡ್ತಾರೆ ಅನ್ನೋ ಪ್ಲ್ಯಾನಲ್ಲಿ ಹೋಗಿದ್ದು. ಬಟ್ ಅವರು ಅನ್ಫಾರ್ಚುನೇಟ್ಲಿ ಇವತ್ತು ಕೇಳ್ತಾ ಇದ್ದಾರೆ ಅಪಾಯಿಂಟ್ಮೆಂಟ್ ತಗೊಂಡಿದ್ರೆ ಏನು ಅಂತ. ಸೊ ಮಕ್ಕಳು ಇಲ್ಲಿ ಕೆಳಗಡೆ ಸೆಕ್ಯೂರಿಟಿ ಅವ್ರ ಮಗಳು ಅನಗನ್ಕಿಂತ ಒಂದು ಸ್ವಲ್ಪ ಚಿಕ್ಕವಳು, ಇಬ್ಬರು ಚೆನ್ನಾಗಿ ಆಟ ಆಡ್ತಾರೆ. ಸೊ ಆಟ ಆಡಿಕೊಂಡು ಇವಾಗ ಸಲೂನ್ ಹತ್ರ ಹೋಗ್ತಾ ಇದ್ದೀವಿ.
2 ದಿನದಿಂದ ಬೈಕಲ್ಲಿ ಸುತ್ತಾಡ್ತಾ ಇದೀವಿ, ನಿನ್ನೆನು ಇವತ್ತು. ಇವಾಗ ನನಗಂಗೆ ಹೇರ್ ಕಟ್ ಮಾಡಿಸ್ಬೇಕು. ಯಾವ ಫ್ರಂಟ್ ಕಟ್ ಅಂದೇ ಮಾಡ್ಸೋಣ, ಹಾಕ್ನಂಗ್ ಮಾಡೋಣ. ಫ್ರೆಂಡ್ಸ್ ಹೋಗಿ ಬಂದ್ವಿ, ನನಗನ್ ಹೇರ್ ಕಟ್ ಮಾಡ್ಸೋಕ್ಕಾಗಿಲ್ಲ. ಯೂಶ್ವಲಿ ನಾವು ಸ್ವಲ್ಪ ಬೆಳಗ್ಗೆ ಅದು ಏನು ಸಲೂನ್ ಓಪನ್ ಆದ ತಕ್ಷಣನೇ ಹೋಗ್ತಾ ಇದ್ವಿ, ಹಾಗಾಗಿ ಅಪಾಯಿಂಟ್ಮೆಂಟ್ ಏನು ಬೇಕಾಗ್ತಾ ಇರಲಿಲ್ಲ, ಹೋದ ತಕ್ಷಣ ಹೇರ್ ಕಟ್ ಮಾಡ್ತಾ ಇದ್ರು. ಬಟ್ ಇವತ್ತೇನೋ ಗೊತ್ತಿಲ್ಲ, ಸಂಡೇ ಫುಲ್ ರಶ್ ಇದೆ. ಸೊ ನೀವು ಒಂದು ತಾಸು ವೆಯ್ಟ್ ಮಾಡಬೇಕಾಗತ್ತೆ ಅಪಾಯಿಂಟ್ಮೆಂಟ್ ತಗೊಂಡಿಲ್ಲ ಅಂದರೆ ಅಂತ ಹೇಳಿದ್ರು. ಒಂದು ತಾಸೆಲ್ಲ ಇವಳನ್ನ ಇಟ್ಕೊಂಡು ಇರೋದಕ್ಕೆ ಸಾಧ್ಯನೇ ಇಲ್ಲ, ಹಾಗಾಗಿ ವಾಪಸ್ ಬಂದ್ವಿ. ಹೇರ್ ಕಟ್ ಆಗಿಲ್ಲ ನನಗೆ. ಓನ್ಲಿ ಫ್ರಂಟ್ ಕಟ್ ಅಷ್ಟೇ ಮಾಡಿಸ್ತೀನಿ, ಹಿಂದ್ಗಡೆ ಹಾಗೆ ಸ್ವಲ್ಪ ಉದ್ದ ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಜುಟ್ಟ ಕಟ್ಟಕ್ಕೆ ಕೊಡಲ್ಲ, ಕ್ಲಿಪ್ ಹಾಕಕ್ಕೆ ಕೊಡಲ್ಲ, ಒಂದೆರಡು ನಿಮಿಷನೂ ಇಟ್ಕೊಳ್ಳಲ್ಲ. ಸೊ ಕಣ್ಣಿಗೆ ಬಂದು ಕಣ್ಣಿಗೆ ಎಫೆಕ್ಟ್ ಆಗುತ್ತೆ, ಅದು ಕಣ್ಣಿಗೆ ಬರ್ತಾ ಇದ್ರೆ. ಸೊ ಹಾಗಾಗಿ ಇವತ್ತು ಆಮೇಲೆ ನೋಡಬೇಕು, ಈ ನೆಕ್ಸ್ಟ್ ವೀಕೆಂಡ್ ಆಗುತ್ತಾ ಏನು ಅಂತ. ಸೊ ಈ ವೀಕೆಂಡಲ್ಲಿ ಏನೋ ಗೊತ್ತಿಲ್ಲ, ನಾವು ಅಂದ್ಕೊಂಡಿರೋ ಕೆಲಸ ಯಾವುದು ಕೂಡ ಆಗ್ತಾ ಇಲ್ಲ. ನಿನ್ನೆ ಬಟ್ಟೆ ತಗೊಳ್ಳೋಣ ಅಂತ ಹೋದ್ವಿ, ಬಟ್ಟೆ ನಾವು ಅಂದ್ಕೊಂಡಿರೋ ಥರ ಏನೂ ಸಿಗಲಿಲ್ಲ. ಹಾಗೆ ಒಂದು ಮೂರು ನಾನು ಪ್ಯಾಂಟ್ ಒಂದು ತೊಗೊಂಡೆ ಅಷ್ಟೇ, ನಂಗೆ ಡೈಲಿ ಯೂಸ್ಗೆ ಬೇಕಾಗಿತ್ತು. ಸೊ ಹಾಗಾಗಿ ಪ್ಯಾಂಟ್ ಒಂದು ತೊಗೊಂಬಂದಿದ್ದು ಹೌದು ಅನ್ಲಿಮಿಟೆಡಿಂದ. ಮೀಶೋದಿಂದ ಒಂದು ಪಾರ್ಸಲ್ ಬಂದಿದೆ, ಇವಾಗ ಇದನ್ನು ಓಪನ್ ಮಾಡಬೇಕು. ಆ್ಯಕ್ಚುಲಿ ನಿನಗ
ಇವಾಗ ಮೀಶೋದಿಂದ ಬಂದಿರೋ ಪಾರ್ಸಲನ್ನು ನಾನು ಓಪನ್ ಮಾಡ್ತಾ ಇದ್ದೀನಿ. ಡೈಲಿ ಯೂಸ್ಗೆ ಬೇಕು ಅಂತ ಒಂದು ಕುರ್ತಾ ಸೆಟ್ಟು ಆರ್ಡರ್ ಮಾಡಿದ್ದೆ. ಸಾಮಾನ್ಯ ಆನ್ಲೈನಲ್ಲಿ ತೊಗೊಳ್ಳೋದೇ ಜಾಸ್ತಿ ಆಗುತ್ತೆ ಬಟ್ಟೆಗಳನ್ನು. ಕೆಲವೊಂದು ಸಲ ಹೊರಗಡೆ ಶಾಪ್ಗಳಲ್ಲೂ ಕೂಡ ತಗೊಳ್ತೀನಿ ನಾನು, ಇಲ್ಲ ಅಂತ ಅಲ್ಲ, ಯಾಕಂದರೆ ಅವ್ರಿಗೂ ಕೂಡ ವ್ಯಾಪಾರ ಆಗಬೇಕಲ್ವ. ಬಟ್ ನಮ್ಗೆ ಆನ್ಲೈನಲ್ಲಿ ತೊಗೊಂಡಾಗ ಸ್ವಲ್ಪ ಕಡಿಮೆ ರೇಟಿಗಂತೂ ಖಂಡಿತವಾಗ್ಲೂ ಸಿಗುತ್ತೆ. ಯಾಕಂದರೆ ಅವರಿಗೆ ಶಾಪ್ ರೆಂಟ್ ಕೊಡೋದಿರ್ಬೋದು, ಬೇರೆ ಯಾವ ಖರ್ಚಿರೋದಿಲ್ಲ, ಹಾಗಾಗಿ ಅದರಲ್ಲಿ ಸ್ವಲ್ಪ ಕಡಿಮೆ ಮಾಡಿನೇ ಕೊಡ್ತಾರೆ.
ಇದು ನೋಡಿದಾಗ ನನಗೆ ಕ್ವಾಲಿಟಿ ಏನಷ್ಟು ಚೆನ್ನಾಗಿಲ್ಲ, ಯಾಕಂದರೆ ದುಡ್ಡಿಗೆ ತಕ್ಕಂತೆ ಇದೆ. ನಾನು ಇದಕ್ಕೆ 265 ಕೊಟ್ಟಿದ್ದೆ. ಈ ಪ್ಯಾಂಟ್ ಯೂಸ್ ಆಗಲ್ಲ ನನಗೆ, ಯಾಕಂದರೆ ಅದೇನು ಕುತ್ಕೊಳ್ಳೋಕ್ಕಲ್ಲ, ಕಂಫರ್ಟೇಬಲೇ ಆಗಲ್ಲ, ನೆಲ ಕುತ್ಕೊಳ್ಳೋಕ್ಕಲ್ಲ. ಬಟ್ ಈ ಟಾಪ್ ಓಕೆ. ಆಲ್ರೆಡಿ ಒಂದು ಶಾರ್ಟ್ಸ್ ಮಾಡಿದ್ದೀನಿ, ನೋಡಿರ್ತೀರ ಇದನ್ನು ಹಾಕ್ಕೊಂಡು. ನನಗೆ ಈ ಕಲರ್ ತುಂಬ ಚೆನ್ನಾಗಿ ಒಪ್ಪುತ್ತೆ, ಪರವಾಗಿಲ್ಲ. ಕ್ವಾಲಿಟಿ ಕೇಳಿದ್ರೆ ಅಷ್ಟೊಂದೇನು ಚೆನ್ನಾಗಿಲ್ಲ. ಸೊ ಅದಾದಮೇಲೆ ಮಧ್ಯಾಹ್ನ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು, ಅಡುಗೆ ಮಾಡ್ತಾಯಿದ್ದೀನಿ. ಅಡುಗೆಗೆ ಇವತ್ತು ಬದನೆಕಾಯಿಂದ ಒಂದು ಮಸಾಲೆ ಸ್ಪೈಸಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡೆ. ತುಂಬಾ ಚೆನ್ನಾಗಿರುತ್ತೆ ಚಪಾತಿ ಜೊತೆ, ರೊಟ್ಟಿ ಜೊತೆ, ಅನ್ನಕ್ಕೂ ಓಕೆ. ಇವತ್ತು ನಾನು ಅನ್ನಕ್ಕೇ ಮಾಡ್ತಾಯಿದ್ದೀನಿ, ಸಂಜೆ ಮತ್ತು ಚಪಾತಿ ಮಾಡಿದ್ರಾಯ್ತು ಅಂತ ಅಂದ್ಕೊಂಡೆ. ನಾನು ಆ ಕಡೆ ಬದನೆಕಾಯಿ ಸುಟ್ಕೊಳ್ತಾ ಈ ಕಡೆ ಟೊಮೆಟೊ ಹೆಚ್ಕೊಳ್ತಾ ಇದ್ದೀನಿ. ಅಡುಗೆ ಮಾಡುವಾಗ ಏನಾದರೂ ಭಜನೆ ಹೇಳೋದಿರ್ಬೋದು, ಕೇಳೋದಿರ್ಬೋದು, ಸಾಂಗ್ ಇರ್ಬೋದು, ಅಥವಾ ಸ್ಪೀಚ್ಗಳನ್ನು ಕೇಳೋದಿರ್ಬೋದು, ಅಥವಾ ಕೆಲವೊಂದು ಸಲ ಯಾವುದೋ ಒಂದು ನ್ಯೂಸ್ ನೋಡಬೇಕು ಅಂತ ಇರುತ್ತೆ ನನಗೆ, ಕೆಲವೊಂದು ಚರ್ಚೆಗಳನ್ನು ನೋಡಬೇಕು, ಕೇಳಬೇಕು ಅಂತ ಅಂದ್ಕೊಂಡಿರ್ತೀನಿ. ಅದು ಆ ಟೈಮ್ನಲ್ಲಿ ಮಿಸ್ ಆಗಿರುತ್ತೆ, ಅದನ್ನು ಯೂಟ್ಯೂಬ್ನಲ್ಲಿ ತೆಕ್ಕೊಂಡು ನೋಡ್ತಾ ಇರ್ತೀನಿ. ಸೊ ಅಡುಗೆ ಮಾಡುವಾಗ ಏನಾದರೂ ಹಾಡೆಲ್ಲ ಕೇಳ್ತಾ ಇದ್ದರೆ ನನಗೆ ಖುಷಿಯಿಂದ ನಾನು ಅಡುಗೆ ಮಾಡ್ತೀನಿ. ಸೊ ಆ ಥರ ಕೆಲಸ ಮಾಡೋದಕ್ಕೂ ಕೂಡ ಒಂಥರ ಖುಷಿಯಾಗತ್ತೆ. ಸೊ ಇಲ್ಲಿ ನಾನು ದಾಲ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಫಸ್ಟೇ ಬೇಳೆ ಬೇಯಿಸಿ ಇಟ್ಕೊಂಡಿದ್ದೆ. ಇವಾಗ ಟೊಮೆಟೊ ಈರುಳ್ಳಿನೆಲ್ಲ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಗರಂ ಮಸಾಲೆ ಕೂಡ ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಬಸ್ಗೆ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೆ. ಇಲ್ಲಿ ನನಗೆ ತುಂಬ ಗಾಳಿ ಬೀಸ್ತಾ ಇತ್ತು. ಆ ಕಡೆಯಿಂದ ಅಡುಗೆ ಮಾಡುವ ಸಿಕ್ಕಾಪಟ್ಟೆ ಗಾಳಿ ಹೊಡೆಯುತ್ತೆ. ಅವಾಗೇನಾಗುತ್ತೆ ಅಂದರೆ ಗ್ಯಾಸೆಲ್ಲ ಆಫ್ ಆಗಿಬಿಡತ್ತೆ. ಸೊ ಹಾಗಾಗಿ ನಾನು ಕಿಟಕಿ ಬಾಗಿಲು ಹಾಕ್ಕೊಂಡೆ.
ತಿರುಗ್ತಿದ್ದ ಗಾಳಿಗೆ? ಹಾಂ, ಇದೆ ಇದು ಗ್ರೀನ್ ಪೀಸ್ ಮಗ ಅಂತ ಅಲ್ಲ. ಸರಿ ಹಿಡ್ದು ತೋರಿಸು ಹೆಂಗೆ ತಿರುಗ್ತೋಳಿ. ಸರಿ ಯಾವೇ ತಿರ್ಸು, ಚಂದ ತಿರುಗ್ತಲೆ. ಸ್ನಾನ ಮುಗಿಸ್ಕೆ ಬಂದ್ಯಾ? ವಾವ್, ಮಸ್ತ್ ತಿರುಗ್ತಲೆ.
ಹಾಗೆ ಇವಾಗ ದಾಲು ರೆಡಿ ಆಗ್ತಾ ಇದೆ. ಮತ್ತು ಬದನೆಕಾಯಿನ ನಾನು ಸಿಪ್ಪೆ ತೆಕ್ಕೊಳ್ತಾ ಇದ್ದೀನಿ. ಹಾಗೆ ಗ್ಯಾಸಲ್ಲಿ ಸುಟ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ಚೆನ್ನಾಗಿ ಎಣ್ಣೆ ಸವರಿದ್ದೆ. ಹಾಗಾಗಿ ಏನು ತೆಗಿಯೋದಕ್ಕೆ, ಸಿಪ್ಪೆ ತೆಗಿಯೋದಕ್ಕೆ ಈಸಿ ಆಗುತ್ತೆ. ಹಾಗೆ ಚಾಕುದಲ್ಲಿ ಒಂದು ಸಲ ಚುಚ್ಚಿ ಅದಕ್ಕೆ ಒಂದು ಸಣ್ಣ ಹೋಲ್ ಮಾಡ್ಕೊಂಡಿದ್ದೆ ಬೇಯಿಸುವಾಗ. ಸೊ ಇವಾಗ ಚೆನ್ನಾಗಿ ಬೆಂದಿದೆ. ಈ ಬದನೆಕಾಯಿ ಏನು ಸಾಮಾನ್ಯ ಅಷ್ಟೊಂದೇನು ಒಳಗಡೆ ಹಾಳಾಗಿ ಇರೋದಿಲ್ಲ, ನೋಡಿಕೊಂಡೆ ಆದರೂ ಕೂಡ. ಆ ನಂತರ ಚೆನ್ನಾಗಿ ಇದನ್ನು ಮ್ಯಾಶ್ ಮಾಡ್ಕೊಂಬಿಡೋಣ. ಚಟ್ನಿ ಮಾಡೋದಕ್ಕೆ ಸಖತ್ತಾಗಿರುತ್ತೆ ಇದು ಮಾತ್ರ, ನಂಗೆ ತುಂಬಾ ಇಷ್ಟ.
ನಮ್ಮ ಕಡೆ ಮತ್ತು ಗೋಕರ್ಣ ಬದನೆಕಾಯಿ ಅದೆಲ್ಲ ಸಿಗುತ್ತೆ, ಅದ್ರ ಟೇಸ್ಟ್ ಅದಕ್ಕೆ ಇದನ್ನು ಕಂಪೇರ್ ಮಾಡೋಕ್ಕೆ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬಟ್ ಇಲ್ಲಿ ಅದೆಲ್ಲ ಸಿಗಲ್ವಲ್ಲ, ಹಾಗಾಗಿ ಈ ಹೈಬ್ರಿಡ್ ಬದನೆಕಾಯಿ ಇರುತ್ತಲ್ಲ, ಇದರಲ್ಲೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೆ, ಆವಾಗ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಹಸಿಮೆಣಸು, ಹಾಗೆ ಅದಾದಮೇಲೆ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಇದು ಏನಂದರೆ ನಾರ್ಮಲ್ಲಾಗಿ ಹಸಿ ಈರುಳ್ಳಿ ಹಾಕ್ತಾರೆ ಚಟ್ನಿಗೆ ನಮ್ಮ ಕಡೆ ಬೆಳಗ್ಗೆ ತಿಂಡಿಗೆ ದೋಸೆಗೆಲ್ಲ ನೆಂಚ್ಕೊಳ್ಳೋದಕ್ಕೆ ಮಾಡುವಾಗ ಅದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ಇದು ಸ್ವಲ್ಪ ಡಿಫ್ರೆಂಟು. ಇದಕ್ಕೆ ನಾನು ಗ್ರೀನ್ ಪೀಸ್ ಕೂಡ ಹಾಕ್ಕೊಂಡೆ. ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಟೊಮೆಟೊ ಹಾಕ್ತಾಯಿದ್ದೀನಿ ಹೆಚ್ಚಿರೋದು. ಸೊ ಚೆನ್ನಾಗಿ ಇದು ಬೇಯಬೇಕು, ಚೆನ್ನಾಗಿ ಮೆತ್ತಗಾಗಬೇಕು, ಅಷ್ಟೊತ್ತು ಇದನ್ನು ಬೇಯಿಸಬೇಕು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ನಾನು ಆಗಲೇ ಹಾಕಿದ್ದೀನಿ. ಮುಚ್ಚಿಟ್ಟು ಬೇಯಿಸ್ಕೊಂಡೆ. ಇದಕ್ಕೆ ಸ್ವಲ್ಪ ಧನಿಯಾ ಮತ್ತು ಗರಂ ಮಸಾಲ ಧನಿಯಾ ಪುಡಿ ಮತ್ತು ಗರಂ ಮಸಾಲ ಪುಡಿ ಹಾಕ್ತಾಯಿದ್ದೀನಿ. ಬೇಕಿದ್ದರೆ ಮಸಾಲೆನ ಚೇಂಜ್ ಮಾಡ್ಕೋಬೋದು ಅವರವರ ಇಷ್ಟಕ್ಕೆ. ನಾನು ಅಥವಾ ಇಲ್ಲಿ ನಾನು ಗರಂ ಮಸಾಲೆ ಅಷ್ಟೇ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬೆಂತು ಇವಾಗ. ಹಾಗೆ ನಾನು ಇದು ಮ್ಯಾಶ್ ಮಾಡಿ ಇಟ್ಕೊಂಡಿದ್ನಲ್ಲ ಬದನೆಕಾಯಿ, ಅದನ್ನು ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ದಿದ್ದಾಗೇ ತುಂಬಾ ಇಷ್ಟ ಆಗುತ್ತೆ. ಮತ್ತು ಅನ್ನಕ್ಕಿಂತ ಇದು ಚಪಾತಿಗೇ ತುಂಬ ರುಚಿ. ಹಾಗೆ ಲಾಸ್ಟಲ್ಲಿ ಇನ್ನೊಂಚೂರು ಉಪ್ಪು ಬೇಕು ಅಂತ ಅನ್ನಿಸ್ತು, ಹಾಕ್ಕೊಂಡೆ. ಹಾಗೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಈ ಒಂದು ಮಸಾಲೆ ಬದನೆಕಾಯಿ ಚಟ್ನಿ <laughs> ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ, ಹೆಲ್ದಿ ಕೂಡ, ಆರಾಮಾಗಿ ಮಾಡಿಕೊಂಡು ತಿನ್ಬೋದು. ಸೊ ಈ ಥರ ನಾನು ಇವತ್ತು ಅಡುಗೆ ಮಾಡಿಕೊಂಡೆ, ದಾಲ್ ಮತ್ತು ಚಟ್ನಿ. ಹಾಗೆ ಅದಾದಮೇಲೆ ಹೇರ್ ಕೇರ್ ಕೂಡ ಮಾಡಬೇಕಿತ್ತು. ಕೂದಲು ಒಂಥರ ರಫ್ ಆದಾಗ ಅನ್ನಿಸ್ತಾ ಇತ್ತು, ಹಾಗಾಗಿ ನಾನು ಮೆಂತೆನ ನೆನೆ ಹಾಕಿ ಇಟ್ಕೊಂಡಿದ್ದೆ. ಮೆಂತೆ ಜೊತೆಗೆ ಸ್ವಲ್ಪ ಮೊಸರು, ಒಂದೆರಡು ಚಮಚ ಮೊಸರು ಹಾಕಿ ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ನಾನು ಕೂದಲಿಗೆ ಹಚ್ಕೊಳ್ತೀನಿ. ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಕೊಡುತ್ತೆ. ರಫ್ ಆಗಿದೆ ಕೂದಲು ಅಂದರೆ ವಾರಕ್ಕೊಂದು 2 ಸಲ ಇದನ್ನು ಮಾಡಿಕೊಂಡು ತಲೆಗೆ ಹಚ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಸ್ನಾನ ಮಾಡಿದ್ರೆ ಕೂದಲು ಮಾತ್ರ ತುಂಬಾ ಸ್ಮೂತ್ ಆಗುತ್ತೆ. ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಸ್ನೇಹಿತರೆ, ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಸೊ ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.